ಹಾವು ಕಚ್ಚಿದ್ರೆ ವ್ಯಕ್ತಿ ಸಾಯಲೇಬೇಕು ಅಂತ ಏನೂ ಇಲ್ಲ. ಯಾಕೆಂತಂದರೆ ಇವತ್ತಿನ ದಿನದ ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ಆ್ಯಂಟಿ snake ವೆನಮ್ ಸಿಗುತ್ತೆ. ಸೊ ಈ ಒಂದು ಆ್ಯಂಟಿ snake ವೆನಮ್ ಅನ್ನೋದೇನಿದೆ ಅದು ನಮ್ಮ ಭಾರತದ ಅತಿ ದೊಡ್ಡ ವಿಷಕಾರಿ ಹಾವುಗಳಿಗೆ ಅಂತಲೇ ಮಾಡಿರೋದು. ಸೊ ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚು ಕಡಿತದ ಸಂಖ್ಯೆ ನಮಗೆ ಒಳಗಾಗ್ತಾ ಇರೋದೇ ಈ 4 ಜಾತಿಯ ಹಾವಿಂದ. ಯಾವ ಯಾವ ಹಾವಪ್ಪ ಅದು ಅಂತಂದರೆ, ಸೊ ಹಾವು ಈ 4 ಜಾತಿ ಹಾವುಗಳೇನಿದ್ದಾವೆ ಭಾರತದ ಅತಿ ದೊಡ್ಡ ವಿಷಕಾರಿ ಹಾವುಗಳು ಅಂತ ಕ್ಲಾಸಿಫೈ ಮಾಡಿದ್ದೀವಿ. ಸೊ ಅದು ನಾಗರ ಹಾವು, ಮಂಡಲದ ಹಾವು, ಗರಗಸ ಮಂಡಲದ ಹಾವು ಮತ್ತು ಕಟ್ಟು ಹಾವು ಅಂತ ಹೇಳ್ತೀವಿ. ಸೊ ಈ 4 ಜಾತಿಯ ಹಾವುಗಳಲ್ಲಿ 2 ಥರದ ವಿಷ ಇದೆ. ಗರಗಸ ಮಂಡಲದ ಹಾವು ಮತ್ತು ಮಂಡಲದ ಹಾವು ಏನಿದೆ ಈ ಒಂದು ಜಾತಿಗೆ ಹೀಮೋಟಾಕ್ಸಿಕ್ ವೆನಮ್ ಅಂತ ಹೇಳ್ತೀವಿ. ಅದು ನಮ್ಮ ರಕ್ತ ಕಣಗಳನ್ನು ನಾಶ ಮಾಡುತ್ತೆ. ನಮ್ಮ ಮಾಂಸ, ನಮ್ಮ ರಕ್ತ ಏನಿದೆ, ಮಾಂಸಖಂಡ, blood vessels, tissues, muscles, so ಇದ್ರ ಮೇಲೆ ಮೇನ್ ಆಗಿ ಪ್ರಭಾವ ಬೀರುತ್ತೆ ನಮ್ಮ ದೇಹದಲ್ಲಿ. ಸೊ ಈ ಒಂದು ವಿಷ ನಮ್ಮ ದೇಹದೊಳಗೆ ತೆರಳುತ್ತಿದ್ದಂಗೆನೆ ಮೊದಲನೇದಾಗಿ ನಮಗೆ ಪಿಟ್ಯುಟರಿ ಹ್ಯಾಮರೇಜ್ ಆಗುತ್ತೆ, ಎರಡನೇದಾಗಿ ಕಿಡ್ನಿ ಫೇಲ್ಯೂರ್ ಆಗುತ್ತೆ, ಮಲ್ಟಿಪಲ್ ಆರ್ಗನ್ ಫೇಲ್ಯೂರ್ ಆಗ್ಬೋದು, ವಾಮಿಟಿಂಗ್ ಸೆನ್ಸೇಷನ್ ಆಗುತ್ತೆ, ಗಿಡ್ಡಿನೆಸ್ ಇರುತ್ತೆ, ಬರ್ನಿಂಗ್ ಸೆನ್ಸೇಷನ್ ಇರುತ್ತೆ, ಕಚ್ಚಿರ್ತಕ್ಕಂಥ ಜಾಗದಲ್ಲಿ ಸ್ವೆಲ್ಲಿಂಗ್ ಇರುತ್ತೆ, ಬರ್ನಿಂಗ್ ಸೆನ್ಸೇಷನ್ ಇರುತ್ತೆ, ಕಚ್ಚಿದ ಭಾಗದಲ್ಲಿ ಸಿಕ್ಕಾಪಟ್ಟೆ ಉರಿ ಮತ್ತು ಊತ ಇರುತ್ತೆ ಮಂಡಲದ ಹಾವು ಕಚ್ಚಿದಲ್ಲಿ. ಸೊ ಬಿಸಿ ಕೆಂಡನ ತೆಗೆದು ಕೈ ಮೇಲೆ ಇಟ್ಟಷ್ಟು ಉರಿತಾ ಇರುತ್ತೆ. ಸೊ ಈ ಥರ ಒಂದು ಸ್ಟೇಜಸ್ ದಾಟ್ತಿದ್ದಂಗೆ ನೆಕ್ಸ್ಟ್ ವಾಮಿಟಿಂಗ್ ಸೆನ್ಸೇಷನ್ ಆಗುತ್ತೆ. ಅದಾದಮೇಲೆ ಈ ಭಾಗ, ಹೊಟ್ಟೆ ಭಾಗ, ಕಿಡ್ನಿ ಭಾಗದ ಹತ್ರ ನಮಗೆ ನೋವು ಉಂಟಾಗುತ್ತೆ. ಸೊ ಆವಾಗ ವಿಷ ಏನಿದೆ ಕಿಡ್ನಿ ಮೇಲೆ ಎಫೆಕ್ಟ್ ಆಗ್ತದೆ ಅಂತ ಅನ್ಕೋಬೋದು. ಸೊ ಆ ಕಿಡ್ನಿ ಫೇಲ್ಯೂರ್ ಆದ ನಂತರ ಮಲ್ಟಿಪಲ್ ಆರ್ಗನ್ ಫೇಲ್ಯೂರ್ ಆಗಿ ಆ ಒಂದು ವ್ಯಕ್ತಿ ಪ್ರಾಣವನ್ನು ಬಿಡ್ತಾರೆ. ಸೊ ಇಷ್ಟೆಲ್ಲ ಆಗಿ ಕೂಡ ಆ ಒಂದು ವ್ಯಕ್ತಿಗೆ ಸರಿ ಪ್ರಮಾಣದಲ್ಲಿ ಒಂದು ಚಿಕಿತ್ಸೆ ಏನಾದ್ರು ಸಿಕ್ಕಿದ ನಂತರ ಆ ಕಚ್ಚಿದ ಭಾಗ ಗ್ಯಾಂಗ್ರೀನ್ ಆಗಕ್ಕೆ ಶುರು ಆಗುತ್ತೆ. ಅಂದರೆ ಆ ಒಂದು ಭಾಗ ಕೊಳಿತಾ ಬರುತ್ತೆ. ಸೊ ಇದರ ವಿಷಯ ಏನಿದೆ, ಇದು ಒಂದು ಪ್ರೋಟೀನ್ ಅಂತ ಹೇಳ್ಬೋದು. ಸೊ ಇದು ವಿಷ, ನಮಗೆ ಮಾತ್ರ ವಿಷ, ಆದರೆ ಆ ಹಾವಿಗೆ ಇದು ಯಾವುದು ಕೂಡ ವಿಷ ಅಲ್ಲ. ಆ ಹಾವಿಗೆ ಈ ಒಂದು ಅಂಶಾಂಶ ಏನಿದೆ ಅದು ಒಂದು ಡೈಜೆಸ್ಟಿವ್ ಎನ್ಸೈಮ್. ನಮಗೆ ನಮ್ಮ ಎಂಜಿಲು ಅಥವಾ ಸಲೈವ ಹೇಗೆ ನಮ್ಮ ಆಹಾರವನ್ನು ಜೀರ್ಣಿಸೋಕ್ಕೆ ನಮಗೆ ಸಹಾಯವನ್ನು ಮಾಡುತ್ತೆ, ಅದೇ ರೀತಿ ಅದರ ವಿಷ ತನ್ನ ಆಹಾರಕ್ಕೆ ಕಚ್ಚಿದ ನಂತರ ತನ್ನ ಹೊಟ್ಟೆ ಒಳಗೆ ತಗೊಂಡಾಗ ಆ ಒಂದು ಆಹಾರನ, ಆ ಒಂದು ವಿಷ ಏನಿದೆ ಆ ಒಂದು ಆಹಾರನ ಕರಗಿಸ್ತಾ ಬರುತ್ತೆ. ಆ ಒಂದು ಕರಗಿಸಿದ ನಂತರ ಜೀರ್ಣ ಒಂದು ಆಗಕ್ಕೆ ಆ ಒಂದು ಹಾವಿಗೆ ಸುಲಭವಾಗುತ್ತೆ. ಹಾಗಾಗಿ ಯಾವ ಯಾವ ಹಾವಿಗೆ ವಿಷ ಇರುತ್ತೋ ಆ ಒಂದು ಹಾವಿಗೆ ಅತಿ ಹೆಚ್ಚು ಜೀರ್ಣಶಕ್ತಿ ಇರುತ್ತೆ ಅಂತ ನಾವು ಇದರಲ್ಲಿ ತಿಳ್ಕೊಬೋದು. ಸೊ ಇನ್ನು ನಾಗರ ಹಾವು ಮತ್ತು ಕಟ್ಟು ಹಾವಿಗೆ ನ್ಯೂರೋಟಾಕ್ಸಿಕ್ ವೆನಮ್ ಅಂತ ಬರುತ್ತೆ. ಅದು ನಮ್ಮ ನರದ ಮಂಡಲಗಳ ಮೇಲೆ ಪ್ರಭಾವವನ್ನು ಬೀರುತ್ತೆ. ಸೊ ಕಚ್ಚಿದ ನಂತರ ಸೇಮ್ ಸ್ವೆಲ್ಲಿಂಗ್ ಇರುತ್ತೆ, ಸ್ವಲ್ಪ ಬರ್ನಿಂಗ್ ಸೆನ್ಸೇಷನ್ ಇರುತ್ತೆ, ಸ್ವಲ್ಪ ಹೊತ್ತು ಆಗ್ತಾ ಇದ್ದಂಗೆನೆ ಕಣ್ಣು ಮಂಜಾಗಕ್ಕೆ ಶುರು ಆಗುತ್ತೆ, ನಾಲಿಗೆ ತೊದಲಕ್ಕೆ ಶುರು ಆಗುತ್ತೆ, ಬಾಯಿ ಒಣಗಕ್ಕೆ ಶುರು ಆಗುತ್ತೆ, ನಿದ್ದೆ ಬರೋ ಥರ ಅನ್ಸುತ್ತೆ.
ಅದಾದ ನಂತರ ಸ್ವಲ್ಪ ಹೊತ್ತಾಗ್ತಿದ್ದಂಗೆ ಉಸಿರಾಟದ ತೊಂದರೆಯಾಗಿ ಆ ಒಂದು ವ್ಯಕ್ತಿ ಸಾಯುವಂಥ ಒಂದು ಸಾಧ್ಯತೆಗಳಿರುತ್ತೆ. ಸೊ ಇದು ನಮ್ಮ ನಾಗರ ಹಾವು ಮತ್ತು ಕಟ್ಟು ಹಾವು ನರ್ವಸ್ ಸಿಸ್ಟಮ್ ಮೇಲೆ ಪ್ರಭಾವ ಬೀರುತ್ತೆ. ಮಂಡಲದ ಹಾವು ಮತ್ತು ಗರಗಸ ಮಂಡಲದ ಹಾವು ರಕ್ತಗಳ ಮೇಲೆ ಹಾಗೂ ನಮ್ಮ ಮಾಂಸಖಂಡದ ಮೇಲೆ ಪ್ರಭಾವ ಬೀರುತ್ತೆ. ಸೊ ನಾಗರ ಹಾವಲ್ಲಿ ನ್ಯೂರೋಟಾಕ್ಸಿಕ್, ನಾಗರ ಹಾವು ಮತ್ತು ಕಟ್ಟಾವಲ್ಲಿ ನ್ಯೂರೋಟಾಕ್ಸಿಕ್ ವೆನಮ್ ಅಂತ ಇರುತ್ತೆ. ಮಂಡಲದ ಹಾವು ಮತ್ತು ಗರಗಸ ಮಂಡಲದ ಹಾವಲ್ಲಿ ಹೀಮೋಟಾಕ್ಸಿಕ್ ವೆನಮ್ ಅಂತ ಇರುತ್ತೆ. ಸೊ ಇದಕ್ಕೆ ಇದರದೇ ಆದಂತಹ ಈ ವಿಷದ ಒಂದು ಚಾಕಚಕ್ಯತೆ ಇದ್ದೇ ಇರುತ್ತೆ, ಅದರದೇ ಆದಂತಹ ಒಂದು ಏನಂತ ಹೇಳ್ತೀವಿ, ರಿಯಾಕ್ಷನ್ ಇದ್ದೇ ಇರುತ್ತೆ. ಸೊ ಆ ಒಂದು ವಿಷ ಒಂದೊಂದು ದೇಹದ ಭಾಗಕ್ಕೆ ಅದು ಎಫೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ನಾವು ಹಾವು ಕಚ್ಚಿದ್ರೆ ಬಟ್ಟೆ ಕಟ್ಟಬಾರ್ದು, ಬ್ಲೇಡಲ್ಲಿ ಕುಯ್ಬಾರ್ದು, ದಾರ ಕಟ್ಟಬಾರ್ದು, ಅಥವಾ ಯಾರೋ ಏನೋ ಹೇಳಿದ್ರು ಅಂತ ಅದನ್ನ ಮಾಡಕ್ ಹೋಗ್ಬಾರ್ದು. ತಕ್ಷಣವೇ ನಿಮ್ಮ ಜೊತೆಗೆ ಯಾರಿದ್ರೆ ಅವರ ಹಿಂದೆ ಕೂತ್ಕೊಂಡು ಆಸ್ಪತ್ರೆಗೆ ಹೋಗಿ, ಅಥವಾ ನೀವು ಒಬ್ಬರೇ ಇದ್ರೂ ಕೂಡ ಗಾಬರಿ ಆಗದಂತಹ ಗಾಡಿಯನ್ನು ಓಡಿಸ್ಕೊಂಡು ಹೋಗಿ. ಜಾಸ್ತಿ ಗಾಬರಿ ಆದಷ್ಟು ನಮ್ಮ ರಕ್ತದ ಸಂಚಲನೆ ನಮ್ಮ ದೇಹದಲ್ಲಿ ವೇಗವಾಗಿ ಆಗತ್ತೆ. ಅದರಿಂದ ಆ ಒಂದು ವಿಷ ನಮ್ಮ ಹಾರ್ಟ್ಗೆ ಮತ್ತೆ ಬ್ರೈನ್ಗೆ ಬೇಗ ತಲುಪ್ಬೋದು. ಸೊ ಹಾಗಾಗಿ ಗಾಬರಿನೇ ಆಗದಂಗೆ ದಯವಿಟ್ಟು ಆಸ್ಪತ್ರೆಗೆ ಹೋಗಿ. ಅಂತ ಒಂದು ಸಮಯದಲ್ಲಿ ನಿಮ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ, ಯಾವ್ದಾರ ಹಾವು ಕಚ್ತು ಅಂತಂದಾಗ ದಯವಿಟ್ಟು ನಾವಿದೀವಿ, ನಮ್ಮ ಒಂದು ನಂಬರ್ಗೆ ಒಂದು ಫೋನ್ ಮಾಡ್ತು ಅಂತಂದ್ರೆ ತಕ್ಷಣ ನಿಮ್ಗೆ ಏನ್ ರಿಯಾಕ್ಷನ್ ಆಗ್ತಾ ಇದೆ, ಅದ್ರಲ್ಲಿ ವಿಷ ಇದೆಯೋ ಇಲ್ವೋ ಅಂತ, ಏನ್ ಸಿಂಪ್ಟಮ್ಸ್ ಇದೆ, ನಿಮ್ಗೆ ಏನ್ ಆಗ್ತಾ ಇದೆ ಅಂತ ತಿಳ್ಕೊಂಡು ನಾವು ನಿಮಗೆ ತಕ್ಷಣದ ಒಂದು ಮಾಹಿತಿಯನ್ನು ಕೊಡ್ಬೋದು. ನನ್ನ ನಂಬರನ್ನ ಹೇಳ್ತೀನಿ ತಗೊಳ್ಳಿ, 7022042028. I repeat, 7022042028. So ಈ ಒಂದು ನಂಬರ್ಗೆ ಕರೆ ಮಾಡಿದ ತಕ್ಷಣ ನಾನು ನಿಮಗೆ ನಿಮ್ಮ ಹತ್ರ ಏನಾಯಿತು ಹೇಗಾಯಿತು ಅಂತ ಇನ್ಫಾರ್ಮೇಶನ್ ಅನ್ನು ತಗೊಂಡು ಎಷ್ಟೊತ್ತಾಗಿರ್ಬೋದು ಹಾವು ಕಚ್ಚೆ ಅಂತ ತಿಳ್ಕೊಂಡು ಅದರ ಪ್ರಕಾರ ನೀವು ಏನು ಮಾಡ್ಬೋದು, ಯಾವ ಊರಲ್ಲಿದ್ದೀರಾ, ಅಲ್ಲಿ ಹತ್ರವಾದ ಹಾಸ್ಪಿಟಲ್ ಯಾವುದಿದೆ ಅಂತ ತಿಳ್ಕೊಂಡು ನಿಮ್ಗೆ ಏನು ಮಾಡ್ಬೋದು ಅಂತ ಹೇಳ್ತೀನಿ. ದಯವಿಟ್ಟು ಬಟ್ಟೆ, ದಾರ, ಸೂಜಿ ಅದು ಇದು ಏನು ಮಾಡಕ್ ಹೋಗ್ಬೇಡಿ ಸರ್. ನೀವು ಈ ಥರ ಮಾಡದೇ ಇದ್ರೆ ನಿಮಗೆ ಸಮಯ ಇನ್ನೂ ಜಾಸ್ತಿ ಸಿಗುತ್ತೆ. ಈ ಥರ ಎಲ್ಲ ಸಮಯವನ್ನು ವ್ಯರ್ಥ ಮಾಡ್ತು ಅಂತಂದ್ರೆ ನಿಮಗೆ ಸಮಯ ಕಡಿಮೆ ಸಿಗುತ್ತೆ. ಸೊ ದಯವಿಟ್ಟು ಏನಾರ ಅನಾಹುತ ಆಗೋದು ಯಾರಿಗೂ ಬೇಡ, ಎಲ್ಲರೂ ಚೆನ್ನಾಗಿರ್ಲಿ, ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರ್ಲಿ, ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿ ಎಲ್ಲರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಂತೀನಿ. ದಯವಿಟ್ಟು ಹಾಗಾಗೋದು ಬೇಡ. ಬಟ್ ಇನ್ ಕೇಸ್ ಅಂದ್ರೆ ಆದಲ್ಲಿ ನಾನಿದ್ದೀನಿ ನಿಮ್ಮ ಜೊತೆಗೆ 24 ಗಂಟೆ ಎನಿ ಟೈಮ್ ನನ್ನ ನಂಬರ್ ಆಕ್ಟಿವ್ ಇರುತ್ತೆ, ಕರೆ ಮಾಡಿ.